ಹಾಯ್ ಹಲೋ ನಮಸ್ಕಾರ, ನಾನು ಪ್ರಜಾಕೀಯ ನವೀನ. ಯೇ, ಈ ಎಣ್ಣೆಗೆ ಕಿಕ್ಕೇ ಇಲ್ಲ ಮಾರಾಯ, ಕಿಕ್ಕೇ ಹೊಡಿತಾ ಇಲ್ಲ. ಎಷ್ಟು ಕುಡಿದ್ರು ಯಾವ್ದ ಕಲಬೆರಕೆ ಇರ್ಬೇಕು ಈ ಎಣ್ಣೆ. ಕೇಳಿದ್ರಲ್ಲ ಈ ಮಾತಾ? ಕೇಳಿರ್ತೀರಾ? ಕಿಕ್ಕು ಕಿಕ್ಕು ಬೇಕು ಜನಗಳಿಗೆ. ಕಿಕ್ ಇರ್ಲಿಲ್ಲ ಎಂತದ ಮಾರಾಯ, ಎಲ್ರಿಗೂ ಕಿಕ್ ಬೇಕು, ಕಿಕ್ ಹೆಂಗಿರ್ಬೇಕು. ಆದ್ರೆ ಅದೇ ಕಿಕ್ಕು ಇಲ್ಲಿ ಯಾಕಿಲ್ಲ? ಏ ನೋಡಿಲಿ, ನಮ್ ದೇಶ ಬದ್ಲಾಗಲ್ಲ, ನಮ್ ದೇಶ ಏ ಥೂ, ಏ ನಮ್ ದೇಶನ ಬರ್ದಿಡ್ಕ ಬರ್ದಿಡ್ಕ ನಮ್ ದೇಶ ಬದ್ಲಾದ್ರೆ ಕೇಳು ಅಂತೆಲ್ಲ ಮಾತಾಡ್ತೀವಿ. ನಮ್ ದೇಶ ಬದ್ಲಾಗಲ್ಲ ಬದ್ಲಾಗಲ್ಲ ಅನ್ನೋದ್ರಾಗ ಹೇಳೋ ಅಂತ ಕಿಕ್ಕು ನಮಗೆ. ಏ ನಮ್ ದೇಶ ಬದ್ಲಾಗ್ಬೋದಲ್ವಾ, ಆ ಬದಲಾವಣೆಗೆ ನಾನು ಕಾರಣ ಆಗ್ಬೋದಲ್ವಾ ಅನ್ನೋ ವಿಚಾರದಲ್ಲಿ ಕಿಕ್ಕೇ ಇರಲ್ಲ. ಅಲ್ಲ ಯಾಕೆ ಅಂತ ಹಿಂಗೆ ಇಲ್ಲಿರೋ ಕಿಕ್ಕು ಇಲ್ಲಿ ಯಾಕಿಲ್ಲ ಅಂತ ಏನಪ್ಪ ಜನ ಚೇಂಜ್ ಕೇಳ್ತಾರೆ ಚೇಂಜ್ ಕೇಳ್ತಾರೆ ಅಂತಾರೆ. ನಮ್ ಜನ ಇನ್ನು ಅದೇ ನೋಟ್ ಬ್ಯಾನ್ ಆಗಿರೋ ನೋಟ್ ಇಟ್ಕೊಂಡು ಆ ಈ ನೋಟ್ ಬ್ಯಾನ್ ಆತ ಅನ್ನೋದ್ರಾಗೆ ಇದಾರೆ. ಚೇಂಜ್ ಆಗ್ರಯ್ಯ, ಚೇಂಜ್ ಬೇಕೋ ಏನೋ ನೋಟ್ ಬೇಕೋ? ಓಹೋ, ನೀವು ಆ ನೋಟ್ ಅನ್ಕೊಂಡ್ರ, ನಾನು ಆ ನೋಟ್ ಎಲ್ಲ ಹೇಳ್ತಿರೋದು. ಚೇಂಜ್ ಜನ ಜಸ್ಟ್ ಫಾರ್ ಚೇಂಜ್, ಎಲ್ಲಾದ್ರಿಗೂ ಚೇಂಜ್ ಕೇಳ್ತಾರೆ, ಎಲ್ಲಾದ್ರಿಗೂ ಕಿಕ್ ಕೇಳ್ತಾರೆ. ಆದ್ರೆ ಇಲ್ಲಿ ಮಾತ್ರ ಕಿಕ್ಲೆಸ್ ಆಗಿ ಜೀವನ ಮಾಡ್ತಿರ್ತಾರೆ. ಯಾ ಶೆಲ್ಫ್ ಇಲ್ಲದ ಗಾಡಿ ಸ್ಟಾರ್ಟ್ ಮಾಡು, ಆ ಇಲ್ಲ ಇಲ್ಲ ಸ್ಟಾರ್ಟ್ ಆಗಲ್ಲ, ತಳ್ಳು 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 ತಳ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡು ಎಣ ನೂಕಣ ನೂಕಣ ಅಂತೇಳಿ ನೂಕೊಂಡು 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 ಹೆಂಗೋ ಜೀವನ ಸಾಗಿಸ್ತಿರ್ತಾರೆ. ಅದೇ ಒಂದ್ ಕಿಕ್ ಇದ್ರೆ, ಆಹಾ ಆ ಇಗ್ನೇಟರ್ ಇದ್ರೆ, ಆ ನಿಮ್ಮೊಳಗ ಒಂದು ಇಗ್ನೇಟ್ರು, ಆ ಸ್ಪಾರ್ಕ್ ಇದ್ರೆ ಯಾವ ಬೇಕು ಅವಾಗ ಹಾಕೊಂಡು ಕೀನ ಸ್ಟಾರ್ಟ್ ಮಾಡ್ಕೊಂಡು ನಿಮ್ ಪಾಡಿ ನೀವು ಓಡಾಡ್ಬೋದಲ್ವಾ. ಆ ಇಗ್ನೇಟರ್ ಇಟ್ಕೊಳ್ರಯ್ಯ ಅಂತ ನಾನು ಹೇಳಕ್ ಬಂದೆ. ಆದ್ರೆ ಮನುಷ್ಯ ಎಲ್ಲದ್ರಾಗೂ ಕೂಡ ಅದೇನೋ ಒಂಥರ ಹೆಂಗೆ ಅಂದ್ರೆ, ಈ ಬರ್ತಾ ಬರ್ತಾ ಮನುಷ್ಯ ಪಾಲಿಶ್ಡ್ ಆಗ್ಬೇಕು ಅಂತಾರೆ. ಅಂದ್ರೆ ಯಾತರ ಪಾಲಿಶ್ ಅಂದ್ರೆ ಅಂತರಾಳದ ಸತ್ವವನ್ನ ಇಟ್ಕೊಂಡು ಪಾಲಿಶ್ ಆಗ್ಬೇಕು. ಆ ಸತ್ವ ಬಿಟ್ಟು ಪಾಲಿಶ್ ಆದ್ರೆ ಹೆಂಗಾಗುತ್ತೆ ಅಂದ್ರೆ, ಈ ಅಕ್ಕಿ ಐತಲ್ಲ, ಅಕ್ಕಿನ ಎಲ್ಲ ಪಾಲಿಶ್ ಮಾಡಿ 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 ಪಾಲಿಶ್ ಅನ್ನೋದು ಮಿಂಚುತ್ತೆ, ಮೆರುಗುತ್ತೆ, ಅಥವಾ ಶೈನಿಂಗ್ ಬರುತ್ತೆ, ಸೂಪರ್ ಆಗಿ ಕಾಣುತ್ತೆ. ಆದ್ರೆ ಆ ಅಕ್ಕಿಯಲ್ಲಿ ಆ ಪಪ್ಪಿರುತ್ತೆ, ಆ ಏನು ಮೊಳಕೆ ಇರುತ್ತೆ, ಅದರಲ್ಲಿ ನಮಗೇನೋ ಶುಗರ್ ಬರದೇ ಇರೋಂತ ಅಂಶ, ಶುಗರ್ ಬರದೆ ಕಾಪಾಡೋಂತ ಅಂಶ ಇರುತ್ತೆ. ಅದನ್ನ ತೆಗೆದು ನಾವು ಪಾಲಿಶ್ ಆದ್ರೆ, ಅಂದ್ರೆ ನಮ್ಮ ಒಳಗಿನ ಸತ್ವ ತಕೊಂಡು ನಾವು ಪಾಲಿಶ್ ಆದ್ರೆ ಅದಕ್ಕೆ ಬೆಲೆನೇ ಇಲ್ಲ. ನಮ್ಮೊಳಗಿನ ಸತ್ವನ ಹಿಡ್ಕೊಂಡು ಪಾಲಿಶ್ ಆಗ್ಬೋದಲ್ವಾ? ಏ ಪಾಲಿಶ್ ಆಗ್ತಾ ಆಗ್ತಾ ಹೆಂಗ್ ಪಾಲಿಶ್ ಆಗ್ಬೋದು? ಈ ಚುನಾವಣೆ ನೋಡ್ದೆ ಕಣಯ್ಯ, ಇವ್ರಿಗೆ ಓಟ್ ಹಾಕ್ತೆ ಕಣಯ್ಯ, ಇವ್ರು ಏನು ಮಾಡ್ಲೇ ಇಲ್ವಲ್ಲಯ್ಯ. ಥೋ, ಈ ಚುನಾವಣೆನೂ ನೋಡ್ದೆ, ಇವರೆಲ್ಲ ಅಂತ ಇವ್ರಿಗೆ ಓಟ್ ಹಾಕ್ತೆ, ಇವ್ರು ಏನು ಮಾಡ್ಲಿಲ್ಲ. ಥೋ, ಇವ್ರಿಬ್ರು ಸೇರ್ಕೊಂಡು ಇನ್ನೊಬ್ಬನ್ ಸೇರ್ಸ್ಕೊಂಡು ಓಟ್ ಹಾಕ್ತೆ, ಅವರು ಏನು ಮಾಡ್ಲಿಲ್ಲ, ಯಾರು ಏನು ಮಾಡ್ಲಿಲ್ಲ ಅಂದಾಗ, ಅಲ್ಲ ಈ ಹೊಸ ಪ್ರಜಾಕೀಯ ಅಂತ ಬಂದಿತ್ತಲ್ಲ, ಇದಕ್ಕೆ ಯಾಕೆ ಏನಾರು ಮಾಡಬಾರ್ದು, ಅದಕ್ಕೆ ಯಾಕೆ ಬದಲಾವಣೆಗೆ ನಾನೇ ಹೆಜ್ಜೆ ಇಡಬಾರ್ದು? ಹೇ, ನೀವ್ ಎಲ್ಲೋದ್ರು ಪ್ರಜಾಕೀಯ ಹೇಳ್ತಿದ್ಯಾ ಅಂತೀರಾ? ಇಲ್ಲ ಇರೋದು ಈ ಇಗ್ನೇಟರು, ಈ ಪ್ರಜಾಕೀಯ, ಈ ಚೇಂಜು, ಈ ಅಂತಃಕರಣ ಶುದ್ಧಿ, ಈ ಅಂತರಂಗದ ಸತ್ವ, ಈ ಏನಂತೀರ ಇದಕ್ಕೆಲ್ಲ ನಾ ಪಾಲಿಶ್ ಆಗಂತದ್ದು ಅಂತ. ಇವೆಲ್ಲ ನಾನು ಆಗಿರ್ಲಿಲ್ಲ, ನಾನು ಹಂಗೆ ಬಾಳದ್ ಬಾಳ್ಬೆ ನಿಮ್ಮಂಗ ನಿಮ್ಮಂಗೆ ತೋತು ನಿಮ್ಮಂಗಲ್ಲ ನಿಮ್ಮಂಗಲ್ಲ ನೀವೆಲ್ಲ ಒಳ್ಳೇರು ಒಳ್ಳೇರು, ನಾನ್ ಹಂಗಿದ್ದನು. ಆದ್ರೆ ಏನ್ ಮಾಡೋದು, ಈ ಪ್ರಜಾಕೀಯ ನೋಡಿದ್ಮೇಲೆ ಒಂದ್ ಒಳಗಿನ ಇಗ್ನೇಟರ್ ಸ್ಟಾರ್ಟ್ ಆತು, ಅಲ್ಲೆಲ್ಲ ಸ್ಪಾರ್ಕ್ ಸ್ಟಾರ್ಟ್ ಆತು, ಸ್ಪಾರ್ಕ್ ಜೊತೆಗೆ ಅಲ್ಲೆಲ್ಲ ಸೆಲ್ಫ್ ಸ್ಟಾರ್ಟ್ ಆತು. ಹಾಗೆ ಗಾಡಿ ಸ್ಟಾರ್ಟ್ ಆಗಿದೆ ಕಣ್ರಿ, ಸ್ಟಾರ್ಟ್ ಆತು ಸ್ಟಾರ್ಟ್ ಆತು ಸ್ಟಾರ್ಟ್ ಆತು.
ಎಲ್ಲಿಗೆ ಹೋತಂತೀರಾ? ನನ್ನೊಳಗೆ ಬಂತದು. ನಾನ್ ಬದಲಾಗ್ಬೇಕು, ನಾನ್ ಬದಲಾದ್ರೆ ಎಲ್ಲ ಬದಲಾಗುತ್ತೆ, ನಾನ್ ಬದಲಾಗ್ಬಿಡೋಣ. ಇದಕ್ಕೆ ಸಣ್ಣ ಎಕ್ಸಾಂಪಲ್, ಇವತ್ತು ಟ್ರೈನಾಗ ಬರ್ತಿದ್ದೆ ಕಣ್ರಿ, ಟ್ರೈನಾಗ ಬರ್ತಾನ ಯಾರೋ ಒಬ್ಬ ಪಾಪ ಭಿಕ್ಷುಕ ಹೋದ, ಅವನಿಗೆ ಒಂದು ಎರಡು ರೂಪಾಯಿ ಎರಡು ರೂಪಾಯಿ ಎರಡು ರೂಪಾಯಿ ಹಾಕಿರು. ಮತ್ತಿನ್ ಯಾರೋ ಒಬ್ಬ ಭಿಕ್ಷುಕ ಬಂದ, ಅವನು ಡಿಫ್ರೆಂಟ್ ಭಿಕ್ಷುಕ. ಎಂತ ಡಿಫ್ರೆಂಟ್ ಭಿಕ್ಷುಕ ಅಂತೀರಾ? ಎಲ್ಲ ಕಸನ ಹಿಂಗ್ ಗೂಡ್ಸ್ಕಂತ ಗೂಡ್ಸ್ಕಂತ ಅವ್ರ ಕೈ ಕಾಲಾಗಿ ಕಾಲ್ನೆಲ್ಲ ಮುಟ್ಟಿ, ಪಾಪ ಅಯ್ಯೋ ಕಾಲ್ ಮುಟ್ಬಿಟ್ಟ ಅಂತ ಇವ್ರು ನಮಸ್ಕಾರ ಮಾಡ್ಕೊಂಡು ಎಲ್ಲಾ ಮಾಡ್ಕೊಂಡು ಅವ್ನ ಕಸನೆಲ್ಲ ಗೂಡ್ಸ್ಕೊಂಡು ಅಮ್ಮ ತಾಯಿ ಅಂದ. ಅವನಿಗೆ ಯಾರೋ ಒಂದು ಅಕ್ಕ ಹೇಳ್ತು, ಏ ಹೋಗಯ್ಯ ಇದು ಮಾಡಕ್ಕೆ ಆ ಡಿಪಾರ್ಟ್ಮೆಂಟ್ನವರು ರೈಲ್ ಡಿಪಾರ್ಟ್ಮೆಂಟ್ ಇದಾರೆ, ಹೋಗು, ನೀನೇನ್ ಇದ್ ಮಾಡೋದು, ಹೋಗಯ್ಯ ಅಂದ್ಬಿಡ್ತು. ನಾನು ಅಕ್ಕ ಹೇಳೋದು ಒಂದ್ ರೀತಿ ಸರಿ ಇದಲ್ಲ ಅಂತ ನಾನು ಅನ್ಕೊಂಡೆ. ಅವ್ನ್ ಇನ್ನೇನ್ ಪಾಸ್ ಆಗ್ಬೇಕಣ್ರಿ, ಯಾರೋ ಒಬ್ಬ ಒಳ್ಳೆ ದಡುತಿ ದೇಹದ ವ್ಯಕ್ತಿನೇ ಚೆನ್ನಾಗಿದ್ದ ಕಣ್ರಿ ಅವನು ಬಂದು ಆ ಇಡ್ಲಿ ತಿಂದಿದ್ ಪೇಪರ್ ತಗೊಂಡು ಆ ಕಿಟಕಿ ಕೂಡ ರಪ್ ಅಂತ ಆ ಪ್ಲಾಟ್ಫಾರ್ಮಿಗೆ ಹಾಕ್ದ. ಅವಾಗ್ಲೂ ಈ ಅಕ್ಕನ ಮುಖ ನೋಡಿದೆ, ಈ ಅಣ್ಣರ ಮುಖ ನೋಡಿದೆ, ಯಾರು ಏನು ಮಾತಾಡ್ಲಿಲ್ಲ. ಒಲೆ ಅಂತೇಳಿ ನಾನೇ ಮಾಡಿದೆ. ನನಗ್ ಮನಸ್ಸು ತಡಿಲಿಲ್ಲ. ಆ ಇಗ್ನೇಟರ್ ಇತ್ತಲ್ಲ ಕಳ್ಳನ್ ಮಗಂದು, ಅದು ಸ್ಟಾರ್ಟ್ ಆಗ್ಬಿಡ್ತು. ಅಣ್ಣ ಇಲ್ಲಿ ನೋಡೋಣ, ಇಲ್ಲಿ ಅವ್ನ ಕೈ ಇಲ್ಲ ಕಾಲಿಲ್ಲ, ಅವ್ನ್ ಕಸ ಗುಡಿಸ್ತವನೆ, ನೀನೇನಣ್ಣ ನೀನು ಅಂತ ತಗೊಂಡೋಗಿ ಹಿಂಗ್ ಹಾಕ್ತಿದ್ಯಾ, ಡಸ್ಟ್ಬಿನ್ ಹಾಕೋದು? ಓ ಡಸ್ಟ್ಬಿನ್ ಐತಾ ಅಂತ ನೋಡ್ದ, ಡಸ್ಟ್ಬಿನ್ ಇತ್ತು. ಹ್ಮ್ ಸರಿ ಅಂತೇಳಿ ಹೋದ ಕೂತ್ಕೊಂಡ. ಏನ್ ಹಂಗ ಬದಲಾವಣೆ ಆಗ್ಬಿಡ್ತಾ ಅಂತೀರಾ? ಅಲ್ಲೇ ಇರೋದ್ ಪಾಯಿಂಟ್. ಇದನ್ನ ನೋಡ್ಕೊಂಡು ಪಕ್ಕ ಸೀಟಲ್ಲಿ ಇಡ್ಲಿ ಇನ್ನು ತಿಂತಾನೆ ಇದ್ದ. ಅವನೇ ಮಾಡ್ದ, ತಗೊಂಡೋಗಿ ಅಚ್ಚುಕಟ್ಟ ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕ್ತಾ. ಇಷ್ಟೇ ಬದಲಾವಣೆ. ನೀವ್ ಹೇಳ್ರಿ, ಬದಲಾಗದ್ ಅವ್ರಿಗೆ ಬಿಟ್ಟಿದ್ದು. ಬದಲಾಗ್ಬೇಕು ಅನ್ನೋ ಒಳಗಿದ್ರೆ ಅವ್ರು ಆಗ್ತಾರೆ. ಬೇಡ ಇನ್ನು ಇಂತರಿಗೆ ಓಟ್ ಹಾಕೊಂಡ್ ಹಿಂಗೆ ಕಲಬೆರಕೆ ಆಗಿರ್ಬೇಕು ಅಂತಿದ್ರೆ ಇದ್ ಬಿಡ್ಲಿ. ಚೇಂಜ್ ಬೇಕಾ ಬದಲಾಗ್ರಿ. ನೀವು ಚೇಂಜ್ ಬಯಸ್ತಿದ್ರ ಬದಲಾಗ್ರಿ, ನೀವ್ ಬದಲಾಗ್ಬಿಡ್ರಿ, ಬೇರೆ ಬದಲಾಗ್ತಾರೆ ಕಣ್ರಿ. ಸುಮ್ನೆ ಬೇರೆನೆಲ್ಲ ನೋಡ್ಬೇಡ್ರಿ, ನಿಮ್ಮ ನೀವು ಬದಲಾಸ್ಕೊಂಡ್ಬಿಡ್ರಿ, ಬೇರೆಯವ್ರು ಬದಲಾಗ್ತಾರೆ. ಓಕೆನಾ? ಪ್ರಜಾಕೀಯ ಆ್ಯಪ್ ಇದೆಯಲ್ಲ ನೋಡ್ರಿ. ಇನ್ನಾರು ಯಾರ್ಯಾರಿಗೋ ಓಟ್ ಹಾಕಂತ ಯಾಕೆ ಬೇಡ ಬಿಡಪ್ಪ, ಮುಂದೆ ನಾನು ಹೇಳೋದು ನೀವೇ ಮಾತಾಡ್ಕೊಳ್ರಿ, ಏನಾರು ಅನ್ಕೊಳ್ರಿ.